ಗ್ಲೋಬಲ್ ಕೋಚಿಂಗ್ ಸೆಂಟರ್ ARAKERE ಇಂದ ಒಂದು ಮಹತ್ವಪೂರ್ಣ ಮಾಹಿತಿ. ಆತ್ಮೀಯ ಪಾಲಕರೇ, ಇದೇ ಭಾನುವಾರ 3 ಮತ್ತು 4ನೇ ತರಗತಿಯಲ್ಲಿ ಓದುತ್ತಿರುವ ನಿಮ್ಮ ಮಕ್ಕಳನ್ನು ARAKEREಗೆ ಬಂದು ಅಲ್ಲಿ ಜ್ಞಾನದೀಪ ಹಿರಿಯ ಪ್ರಾಥಮಿಕ ಶಾಲೆಗೆ ಬಂದು ಪರೀಕ್ಷೆಯನ್ನು ಬರೆಯಿಸಿ. ಇದು ನಿಮ್ಮ ಮಕ್ಕಳಿಗೆ ಒಂದು ಸ್ಪರ್ಧಾ ಮನೋಭಾವ ಮೂಡಿಸುವ ನಿಟ್ಟಿನಲ್ಲಿ ಈ ಪರೀಕ್ಷೆಯನ್ನು ಮಾಡಲಾಗಿದೆ. ಈ ಪರೀಕ್ಷೆಯನ್ನು ಬರೆದ ಮಗು ಮುಂದೆ ದೊಡ್ಡ ದೊಡ್ಡ ಪರೀಕ್ಷೆಗಳನ್ನು ಯಾವ ಭಯವಿಲ್ಲದೆ ಎದುರಿಸಲು ಸಮರ್ಥನಾಗುತ್ತಾನೆ. ಆದ್ದರಿಂದ ನಿಮ್ಮ ಮಕ್ಕಳನ್ನು ಇದೇ ಭಾನುವಾರ ಕರೆತಂದು ಪರೀಕ್ಷೆಯನ್ನು ಬರೆಯಿಸಿ. ಪರೀಕ್ಷೆಯಲ್ಲಿ ಭಾಗವಹಿಸಿ ಬಹುಮಾನವನ್ನು ಗೆಲ್ಲಿ. ಆದಷ್ಟು ಪೋಷಕರು ಮಕ್ಕಳು ನಿಮ್ಮ ನಿಮ್ಮ ವಾಟ್ಸಪ್ ಸ್ಟೇಟಸ್ಗೆ ಮತ್ತು ಎಲ್ಲ ನಿಮ್ಮಲ್ಲಿರುವ ಗ್ರೂಪ್ಗಳಿಗೆ ಈ ಮಾಹಿತಿಯನ್ನು ಹಾಕಿ ಎಲ್ಲರಿಗೂ ತಿಳಿಯುವಂತೆ ಮಾಡಬೇಕಾಗಿ ವಿನಂತಿ. ಇವತ್ತಿನ ಈ ವಿಡಿಯೋದಲ್ಲಿ OMR ಅನ್ನು ಮಕ್ಕಳು ಯಾವ ರೀತಿ ತುಂಬಬೇಕು ಎಂಬುದನ್ನು ತಿಳಿಸಿಕೊಡಲಾಗುತ್ತದೆ. ಹಾಗೆಯೇ ಅದಕ್ಕಿಂತ ಮೊದಲು ಈ ಒಂದು ಗ್ಲೋಬಲ್ ಪರೀಕ್ಷೆ ನಡೆಯುವ ಸ್ಥಳ ಹಾಗೂ ದಿನಾಂಕದ ಬಗ್ಗೆ ನೋಡ್ತಾ ಹೋಗೋಣ. ಗ್ಲೋಬಲ್ ಪರೀಕ್ಷೆ ನಡೆಯುವ ದಿನಾಂಕ 23 ಮಾರ್ಚ್ 2025 ಹಾಗೂ ಪರೀಕ್ಷೆ ನಡೆಯುವಂಥ ಸ್ಥಳ ಜ್ಞಾನದೀಪ ಹಿರಿಯ ಪ್ರಾಥಮಿಕ ಶಾಲೆ, ARAKERE. ಪ್ರೀತಿಯ ವಿದ್ಯಾರ್ಥಿಗಳೇ, ಇನ್ನು OMR ಅನ್ನು ಯಾವ ರೀತಿ ತುಂಬಬೇಕು ಎಂಬ ವಿಧಾನವನ್ನು ತಿಳಿಸ್ತಾ ಹೋಗ್ತಾ ಇದ್ದೀನಿ. ಇಲ್ಲಿ ಮೊದಲನೇದಾಗಿ ಸ್ಟೂಡೆಂಟ್ ನೇಮ್ ಅಂತ ಇದೆ. ಇಲ್ಲಿ ಸ್ಟೂಡೆಂಟ್ ನೇಮ್ ಅಂತ ಇದ್ದಲ್ಲಿ ನಿಮ್ಮ ಅಥವಾ ವಿದ್ಯಾರ್ಥಿಗಳ ಪೂರ್ಣ ಹೆಸರನ್ನು ತುಂಬಬೇಕಾಗುತ್ತದೆ. ನೀವು ಬ್ಲೂ ಪೆನ್ ಅಥವಾ ಯೂಸ್ ಮಾಡ್ಬೋದು ಅಥವಾ ಬ್ಲ್ಯಾಕ್ ಪೆನ್ನನ್ನು ಕೂಡ ಯೂಸ್ ಮಾಡ್ಬೋದು. ಇನ್ನು ಮೀಡಿಯಮ್ ಅಂತ ಇದೆ. ನೀವು ಪರೀಕ್ಷಾ ಮಾಧ್ಯಮವನ್ನು ಯಾವುದೇ ಹಾಕ್ತಿರಲ್ಲ, ಆ ಒಂದು ಮಾಧ್ಯಮವನ್ನು ಇಲ್ಲಿ ತುಂಬಬೇಕು. ಕನ್ನಡ ಇದ್ದರೆ ಕನ್ನಡ ಮತ್ತು ಇಂಗ್ಲೀಷ್ ಇದ್ದರೆ ಇಂಗ್ಲೀಷ್. ಇನ್ನು ವಿಲೇಜ್ ಅಥವಾ ತಾಲೂಕು ಅಂತಿದೆ. ನೀವು ಬಂದಿರುವಂಥ ಹಳ್ಳಿ ಅಥವಾ ನೀವು ಬಂದಿರುವಂಥ ತಾಲೂಕಿನ ಹೆಸರನ್ನು ಇಲ್ಲಿ ತುಂಬಬೇಕಾಗುತ್ತದೆ. ಕೊನೆಗೆ ಮೊಬೈಲ್ ಅನ್ನುವಂಥ ಆಪ್ಷನ್ ಮುಂದೆ ನಿಮ್ಮ ಪಾಲಕರ ಮೊಬೈಲ್ ನಂಬರನ್ನು ತುಂಬಿದರೆ ಸಾಕು. ಇನ್ನು ಕೊನೆಯದಾಗಿ ರೂಲ್ ನಂಬರ್ ಅಂತ ಇರುವಲ್ಲಿ ನಿಮ್ಮ ಗ್ಲೋಬಲ್ ಕೋಚಿಂಗ್ ಸೆಂಟರ್ ವತಿಯಿಂದ ನೀಡಲಾಗಿರುವಂಥ ಒಂದು ರೂಲ್ ನಂಬರನ್ನು ಇಲ್ಲಿ ತುಂಬಬೇಕು. ಇನ್ನು ಕೊನೆಯದಾಗಿ OMR ಅನ್ನು ನಾವು ಯಾವ ರೀತಿ ಶೇರಿಂಗ್ ಮಾಡಬೇಕು ಅಥವಾ ಪ್ರಶ್ನೆಗಳಿಗೆ ಯಾವ ರೀತಿ ಉತ್ತರವನ್ನು ಶೇಡ್ ಮಾಡಬೇಕು ಎಂಬುದನ್ನು ನಾನು ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಮೊದಲು ರೂಲ್ ನಂಬರನ್ನು ಯಾವ ರೀತಿ ಶೇಡಿಂಗ್ ಮಾಡಬೇಕು ಎಂಬುದನ್ನು ನಾವು ನೋಡ್ತಾ ಹೋಗೋಣ. ಇಲ್ಲಿ 0 ನಂಬರ್ 1 2 3 4 ಅಂತ ಈ ರೀತಿ ಇದೆ. ಇಲ್ಲಿ ನಿಮ್ಮ ನಂಬರ್ ಉದಾಹರಣೆಗೆ 4 5 6 8 ಅಂತ ಇದೆ ಅಂತ ತಿಳ್ಕೊಳ್ಳಿ. ಆ ನಂಬರನ್ನು ಇಲ್ಲಿ ಕಾಣುತ್ತಿರುವ ನಂಬರ್ಗಳ ಮುಂದೆ ಈ ರೀತಿ ಶೇಡಿಂಗ್ ಮಾಡಬೇಕು. ಯಾವ ಸಂಖ್ಯೆ ಇದೆಯೋ ಆ ಸಂಖ್ಯೆಯ ಪಕ್ಕದಲ್ಲೇ ಆ ರೀತಿ ನಾವು ಶೇಡಿಂಗನ್ನು ಮಾಡಬೇಕು.
ಇನ್ನು ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಇಲ್ಲಿ ಉದಾಹರಣೆಗಾಗಿ ಒಂದಿಷ್ಟು ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಅದರಲ್ಲಿ ಪ್ರಶ್ನೆ ಈ ರೀತಿ ಇದೆ: ಕನ್ನಡದಲ್ಲಿ ಇರುವ ಒಟ್ಟು ವರ್ಣಮಾಲೆಗಳ ಸಂಖ್ಯೆ ಎಷ್ಟು ಅಂತ. ಆದರೆ ಇಲ್ಲಿ ಇದರ ಸರಿಯಾದಂಥ ಉತ್ತರ ಆಪ್ಷನ್ ನಂಬರ್ ಸಿ. ಹಾಗಾದರೆ ನಾವಿಲ್ಲಿ ಕನ್ನಡ ಅಂತ ಇರುವ ಆಪ್ಷನ್ನಲ್ಲಿ ಆಪ್ಷನ್ ನಂಬರ್ ಸಿಯನ್ನು ಶೇಡಿಂಗ್ ಮಾಡಬೇಕಾಗುತ್ತೆ. ಅದನ್ನು ಈ ರೀತಿ ಮಾಡಬೇಕು. ಇನ್ನು ಎರಡನೆಯ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಸ್ವರಗಳ ಸಂಖ್ಯೆ. ಹಾಗಾದರೆ ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ನಂಬರ್ ಸಿ. ಇಲ್ಲಿ ಎರಡನೇ ಪ್ರಶ್ನೆಯಲ್ಲಿ ಮೂರನೇ ಆಪ್ಷನ್ ಮೇಲೆ ನಾವು ಸರಿಯಾಗಿ ಶೇಡಿಂಗನ್ನು ಮಾಡಬೇಕಾಗುತ್ತೆ. ಇನ್ನು ಮೂರನೆಯ ಪ್ರಶ್ನೆ, ಹುಡುಗ ಈ ಪದದ ಲಿಂಗ ಬದಲಿಸಿ ಅಂತ ಕೇಳಿದಾಗ ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ನಂಬರ್ ಬಿ, ಹುಡುಗಿ. ಇಲ್ಲಿ ನಾವು ಬಿ ಮೇಲೆ ಶೇಡಿಂಗನ್ನು ಮಾಡಬೇಕು. ಇನ್ನು ನಾಲ್ಕನೆಯ ಪ್ರಶ್ನೆ, ಮನೆ ಇದನ್ನು ಬಹುವಚನ ಮಾಡಿ ಅಂತ ಕೇಳಿದಾಗ ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ನಂಬರ್ ಬಿ. ಹಾಗಾದರೆ ನಾವು ಬಿ ಮೇಲೆ ಶೇಡಿಂಗನ್ನು ಮಾಡಬೇಕು. ಇನ್ನು ಐದನೇ ಪ್ರಶ್ನೆ ನೋಡೋದಾದರೆ, ತಾಯಿಗೆ ಪತ್ರ ಬರೆಯುವಾಗ ಬಳಸುವ ಸಂಬೋಧನೆ ಯಾವುದು? ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ನಂಬರ್ ಬಿ, ಮಾತೃಶ್ರೀ. ಹಾಗಾದರೆ ನಾವಿಲ್ಲಿ ಆಪ್ಷನ್ ನಂಬರ್ ಬಿ ಅಂದರೆ ಎರಡನೆಯ ಒಂದು ಆಪ್ಷನ್ ಮೇಲೆ ಶೇಡಿಂಗನ್ನು ಮಾಡಬೇಕು. ಆತ್ಮೀಯ ಪಾಲಕರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ಈ ರೀತಿ ನಾವು OMR ಅನ್ನು ತುಂಬಬೇಕಾಗುತ್ತೆ. ಅದಕ್ಕಾಗಿ ವಿಡಿಯೋನ ಸರಿಯಾಗಿ ನೋಡಿಕೊಂಡು ನಿಮ್ಮ ಒಂದು ಸ್ಟೇಟಸ್ನಲ್ಲಿ ದಯವಿಟ್ಟು ತಪ್ಪದೇ ಇಡಿ.